ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ Da Ra Bendre ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಆಯೋಜಿಸಿರುವ ಬೇಂದ್ರೆಯವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಂದ ಸುವರ್ಣ ಸಂಭ್ರಮದ ನಿಮಿತ್ತ Da Ra Bendre ರಾಷ್ಟ್ರೀಯ ಟ್ರಸ್ಟ್ ಆಯೋಜಿಸಿರುವ ವಿಶೇಷ ಉಪನ್ಯಾಸ ಮಾಲೆಯನ್ನು ಉದ್ಘಾಟನೆ ಮಾಡಿ ಇಲ್ಲಿಯವರೆಗೆ ಮಾತನಾಡಿದ ಹಿರಿಯರು, ಕನ್ನಡದ ಮಹತ್ವದ ಕಾದಂಬರಿಕಾರರು ಮತ್ತು ವಿದ್ವಾಂಸರಾದ ಡಾಕ್ಟರ್ ಜಿ.ಬಿ. ಹರೀಶ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ Da Ra Bendre ರಾಷ್ಟ್ರೀಯ ಸ್ಮಾರಕ ಟ್ರಸ್ಟಿನ ಅಧ್ಯಕ್ಷರಾದ ಡಾಕ್ಟರ್ ಡಿ.ಎಂ. ಹಿರೇಮಠ ಅವರೇ ಮತ್ತು Da Ra Bendre ರಾಷ್ಟ್ರೀಯ ಸ್ಮಾರಕ ಟ್ರಸ್ಟಿನ ಸದಸ್ಯ ಕಾರ್ಯದರ್ಶಿಗಳಾದ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಸೊಲಗಿಯವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯರೇ, ಶಶಿಧರ ನರೇಂದ್ರ ಅವರು, ಅರವಿಂದ್ ಕುಲಕರ್ಣಿ ಅವರು, ಅರವಿಂದ್ ಯಾಳಗಿ ಅವರು, ಸಂಗಮನಾಥ್ ಲೋಕಾಪುರ್ ಅವರು, ಶ್ರೀನಿವಾಸ್ ವಡಪಿ ಅವರು, ಆನಂದ ಪಾಟೀಲರು, ಪರಂಜಾಪಿ ಅವರು, ಶಾಂತಿನಾಥ್ ತಿಪ್ಪದವರು ಒಳಗೊಂಡಂತೆ ಅನೇಕ ಹಿರಿಯರು, ಬೇಂದ್ರೆ ಕಾವ್ಯಾಭ್ಯಾಸಿಗಳು ಈ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಎಲ್ಲರಿಗೂ ನಮಸ್ಕಾರ. ಸಮಯ 1 ಗಂಟೆಯಾಗಿದೆ. 1.5 ಗಂಟೆ ಕಾಲ ನಾವು ಹರೀಶ್ ಅವರ ಮಾತುಗಳನ್ನು ಕೇಳಿದ್ದೇವೆ. Da Ra Bendre ಕಾವ್ಯದ ಬಹಳ ಗಂಭೀರ ಓದುಗರು, ಕನ್ನಡದ ವಿದ್ವಾಂಸರು. ನಾಲ್ಕು ತಂತಿಯನ್ನು ನೆಪವಾಗಿಟ್ಟುಕೊಂಡು ಇಡೀ ಬೇಂದ್ರೆ ಕಾವ್ಯದ ಬಗ್ಗೆ ಸುಮಾರು 90 ನಿಮಿಷಗಳ ಕಾಲ ನಮಗೆಲ್ಲ ಮನದಟ್ಟಾಗುವಂತೆ ಪರಿಣಾಮಕಾರಿಯಾಗಿ ಮಾತನಾಡಿದ್ದಾರೆ. ಅವರ ಮಾತುಗಳನ್ನು ನಾನು ಕೇಳಿಸಿಕೊಂಡಿದ್ದೇನೆ ಮತ್ತು ಅವರ ಭಾಷಣ ಕೇಳಿ ಒಂದು ಅದ್ಭುತವಾದ ಅನುಭವವನ್ನು ಪಡೆದುಕೊಂಡಿದ್ದೇನೆ. ಹರೀಶ್ ಅವರ ಮಾತುಗಳನ್ನು ನಾನು ಆನ್ಲೈನ್ ಮೂಲಕ 2 ಬಾರಿ ಕೇಳಿದ್ದೇನೆ. ಅವರನ್ನು ಪ್ರತ್ಯಕ್ಷವಾಗಿ ಭೇಟಿಯಾಗಿರಲಿಲ್ಲ, ಅವರೊಂದಿಗೆ ನೇರವಾಗಿ ಮಾತನಾಡಿರಲಿಲ್ಲ ಮತ್ತು ಅವರ ಕಂಠದಿಂದ ನೇರವಾಗಿ ಅವರ ಮಾತುಗಳನ್ನು ಕೇಳಿರಲಿಲ್ಲ. ಈ ಎಲ್ಲ ಆಸೆಗಳು ಇಂದು ಏಕಕಾಲದಲ್ಲಿ ಪೂರೈಸಿವೆ. ಒಂದು ಅದ್ಭುತವಾದ ಭಾಷಣವನ್ನ, ಉಪನ್ಯಾಸವನ್ನ ನಾವು ನೀವು ಕೇಳಿದ್ದೇವೆ. ಹೀಗಾಗಿ ನಾನು ಮತ್ತೊಂದು ಉಪನ್ಯಾಸ ಮಾಡಲಿಕ್ಕೆ ಹೋಗೋದಿಲ್ಲ, ಯಾರ ತಾಳ್ಮೆಯನ್ನು ಪರೀಕ್ಷೆ ಮಾಡೋದಿಲ್ಲ. ಒಂದು 8ರಿಂದ 10 ನಿಮಿಷ ಆಗ್ತದಲ್ಲಮ್ಮ? ಬೇಡ ಅಂದ್ರೆ ಇನ್ನೊಂದು 2 ನಿಮಿಷ ಕಡಿಮೆ ಮಾಡ್ತೇನೆ. ಕಡಿಮೆ ಅಂದರೆ 8, ಹೆಚ್ಚಂದ್ರೆ 10 ನಿಮಿಷದಲ್ಲಿ. ಕುಲಕರ್ಣಿಯವರು ನನ್ನ ಬಹಳ ನೇರವಾಗಿ ನೋಡ್ತಾ ಇದ್ದಾರೆ. ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಬೇಂದ್ರೆಯವರ ಬಗ್ಗೆ ಹರೀಶ್ ಅವರು ಆಡಿದ ಎಲ್ಲ ಮಾತುಗಳನ್ನು ನಾನು ಸಮರ್ಥಿಸುತ್ತೇನೆ. ಬೇಂದ್ರೆ ಕಾವ್ಯದ ಬಗ್ಗೆ, ಬೇಂದ್ರೆಯವರ ವ್ಯಕ್ತಿತ್ವದ ಬಗ್ಗೆ ಮತ್ತು ಬೇಂದ್ರೆ ಮತ್ತು ಅಂಬಿಕಾತನಯ ದತ್ತ ಇವರ ನಡುವಿನ ಸಂಬಂಧದ ಬಗ್ಗೆ ಈ ಅವರು ಆಡಿದ ಎಲ್ಲ ಮಾತುಗಳನ್ನು ನಾನು ಸಮರ್ಥಿಸುತ್ತೇನೆ. ಅವರು ಶೇಕ್ಸ್ಪಿಯರ್ನೊಂದಿಗೆ ಹೋಲಿಕೆಯ ಮಾತನ್ನು ಆಡಿದರು. ಅವರು ಚೆನ್ನಾಗಿ ಇಂಗ್ಲಿಷ್ ಬಲ್ಲ ಕನ್ನಡದ ವಿದ್ವಾಂಸರು ಮತ್ತು ಪ್ರಾಧ್ಯಾಪಕರು. ನಾನು ಕನ್ನಡವನ್ನು ಕಲಿಯುತ್ತಿರುವ ಇಂಗ್ಲಿಷ್ ಪ್ರಾಧ್ಯಾಪಕ. ಜಲ್ದಿ ಕನ್ನಡ ಕಲಿಯಿರಿ ಅಂತಾರೆ ಅವರು. ಹೀಗಾಗಿ ಸಹಜವಾಗಿ ನನ್ನ ಮಾತುಗಳಿಗೆ ಹಿನ್ನೆಲೆ, ನನ್ನ ಮಾತುಗಳಿಗೆ ಮೂಲ ಅನ್ನೋದಲ್ಲ, ನನ್ನ ಮಾತುಗಳಿಗೆ ಹಿನ್ನೆಲೆ ಸ್ವಲ್ಪ ಇಂಗ್ಲಿಷ್ ಸಾಹಿತ್ಯ, ಇಂಗ್ಲಿಷ್ ಕವಿಗಳಿದ್ದಾರೆ. ಕುರ್ತಕೋಟಿಯವರು ಒಂದು ಮಾತನ್ನ ಹೇಳ್ತಾ ಇದ್ರು, ಕನ್ನಡದಲ್ಲಿ ಯಾರಾದರೂ ಶೇಕ್ಸ್ಪಿಯರ್ನ ಭಾಷೆಯನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂದರೆ ಅದು Da Ra Bendre ಅವರು ಅಂತ. ಕಳೆದ ಒಂದು 80 ವರ್ಷಗಳ ಅವಧಿಯಲ್ಲಿ ಕನ್ನಡದಲ್ಲಿ ಅನುವಾದಗೊಂಡ ಹೆಚ್ಚು ಕಡಿಮೆ ಎಲ್ಲ ಶೇಕ್ಸ್ಪಿಯರ್ನ ಭಾಷಾಂತರದ ನಾಟಕಗಳನ್ನು ಓದಿದ ಮೇಲೆ ನನಗೆ ಕುರ್ತಕೋಟಿಯವರ ಮಾತು ಸರಿ ಅನಿಸ್ತು. Only Bendre can understand the language of Shakespeare ಅಂತಿದ್ರು. ಯಾಕೆ ಹೀಗೆ ಅಂತಂದ್ರೆ ಶೇಕ್ಸ್ಪಿಯರ್ನ ಪ್ರತಿಭೆಗೆ ಸಮಾನವಾದ ಪ್ರತಿಭೆ ಬೇಂದ್ರೆಯವರದ್ದು. ಹೆಚ್ಚು ಕಡಿಮೆ ಇದೇ ಮಾತನ್ನ ಹರೀಶ್ ಅವರು ಹೇಳಿದರು. ಆಮೇಲೆ ಬೇಂದ್ರೆಯವರು ಮಾತ್ರ ಶೇಕ್ಸ್ಪಿಯರ್ನ ನಾಟಕಗಳನ್ನು ಸಮರ್ಥವಾಗಿ ಕನ್ನಡದಲ್ಲಿ ಅನುವಾದ ಮಾಡಬಹುದಾಗಿತ್ತು. ಆದರೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾಕಂದ್ರೆ ಅವರಿಗೆ ತಮ್ಮ ಸ್ವಂತದ ಕಾವ್ಯ ಬರೀಬೇಕಾಗಿತ್ತು. ಯಾವೊಬ್ಬ ಕವಿಯೂ ಆ ಕೆಲಸವನ್ನು ಮಾಡಲ್ಲ. ತನ್ನ ಎಲ್ಲ ಸೃಜನಶೀಲ ಕ್ರಿಯಾಶೀಲ ಶಕ್ತಿಯನ್ನು ಬದಿಗಿಟ್ಟು ಇನ್ನೊಂದು ಕವಿಯ ಎಲ್ಲ ಕೃತಿಗಳನ್ನು ಅನುವಾದ ಮಾಡಲಿಕ್ಕೆ ಹೋಗುವುದಿಲ್ಲ, ಅದರ ಅಗತ್ಯ ಇಲ್ಲ. ಹಾಗಾಗಿದ್ರೆ ನಮಗೇನಾಗ್ಬೋದಾಗಿತ್ತು ಅಂದರೆ ಶೇಕ್ಸ್ಪಿಯರ್ನ 37 ನಾಟಕಗಳ ಅನುವಾದ ಸಿಗ್ತಾ ಇತ್ತು, ಬೇಂದ್ರೆಯ ಕಾವ್ಯ ಸಿಗ್ತಾ ಇರಲಿಲ್ಲ, ಬೇಂದ್ರೆಯವರ ನಾಟಕಗಳು ನಮಗೆ ಸಿಗ್ತಾ ಇರಲಿಲ್ಲ. ಬೇಂದ್ರೆಯವರ ಬಗ್ಗೆ ಮತ್ತು ಈ ಕವನ ಸಂಕಲನದ ಸುತ್ತಮುತ್ತ ನಾನು ಕೆಲವು ನನ್ನ ಮಾತುಗಳನ್ನು ಹೇಳಿ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ಹಾಪ್ಕಿನ್ಸ್ ಅಂತ ಒಬ್ಬ ಕವಿ, 20ನೇ ಶತಮಾನದ ಬಹಳ ಪ್ರಸಿದ್ಧ ಕವಿ, ಅವನದೊಂದು ಕವನದಲ್ಲಿ ಒಂದು ಸಾಲು ಬರ್ತದೆ, Glory be to God for doubled things ಅಂತ. Glory be to God for doubled things ಅಂತ. ಅಂದರೆ ವೈವಿಧ್ಯಮಯವಾದ ಜಗತ್ತನ್ನು ಸೃಷ್ಟಿಸಿದ ದೇವನಿಗೆ ನಮನ ಅಂತ. ದೇವರ ಸೃಷ್ಟಿ ಯಾಕೆ ಅದ್ಭುತವಾದದ್ದು ಅಂತಂದ್ರೆ ದೇವರ ಸೃಷ್ಟಿಯಲ್ಲಿ ವೈವಿಧ್ಯತೆ ಇದೆ. ನಾವು ಇಷ್ಟು ಜನ ಸೇರಿದ್ದೇವೆ, ಒಂದೇ ಕಾಲೇಜಿನ ವಿದ್ಯಾರ್ಥಿಗಳು ನೀವು, ನೀವೆಲ್ಲರೂ ಒಂದೇ ಅಲ್ಲ, ನೀವು ಬೇರೆ ಬೇರೆ ಆಗಿರುವಿರಿ, ಎಲ್ಲರೂ ಬೇರೆ ಬೇರೆ ಆಗಿದ್ದೇವೆ. ಇಂಥ ಒಂದು ವೆರೈಟಿ ಅವನ ಜಗತ್ತಿನಲ್ಲಿದೆ, ದೇವರ ಜಗತ್ತಿನಲ್ಲಿದೆ. ಇಂಥದೇ ಒಂದು ವೈವಿಧ್ಯಮಯ ಜಗತ್ತನ್ನ ಬೇಂದ್ರೆಯವರು ಸೃಷ್ಟಿ ಮಾಡಿದರು ಅಂತ ನನಗನಿಸ್ತದೆ. ಅದಕ್ಕೆ ಅವರು ಕಾಡಿನ ಉದಾಹರಣೆಯನ್ನ ಕೊಟ್ಟರು.
ಬೇಂದ್ರೆ ಕಾವ್ಯ ಒಂದು ಅದ್ಭುತವಾದ ಕಾಡು ಇದ್ದಂತೆ. ನೋಡ್ರಿ, ಒಂದು ಕಾಡಿನಲ್ಲಿ ಎಲ್ಲ ಗಿಡಗಳು ಒಂದೇ ಸಮನಾಗಿರುವುದಿಲ್ಲ. ಒಂದು ಕಾಡಿನಲ್ಲಿ ಎಲ್ಲ ಗಿಡಗಳು ನಮಗೆ ಸಹಾಯ ಮಾಡುವುದಿಲ್ಲ. ಕಾಡಿನಲ್ಲಿ ಎಲ್ಲ ಇರ್ತದೆ. ಅಲ್ಲಿ ಕೆಟ್ಟ ಪ್ರಾಣಿಗಳಿರ್ಬೋದು, ಹಾವುಗಳಿರ್ಬೋದು, ಎಲ್ಲ ಇರ್ಬೋದು. ಆದರೆ ಬೇಂದ್ರೆ ಅವರ ಕಾಡಿನಲ್ಲಿ ಎಲ್ಲ ಮರಗಳು, ಅವರು ಹೇಳಿದಾಗೆ ಎಲ್ಲ ಕವನಗಳು ಹಾಗೇ ಇದ್ವು, ಅಷ್ಟೇ ಶ್ರೇಷ್ಠವಾಗಿದ್ವು. ಅವರು ಒಂದು ವೀಕ್ ಕವನ ಕೂಡ ಅವರ ಕಾವ್ಯದಲ್ಲಿ ನಮಗೆ ಸಿಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ರಲ್ಲ, ಬಹಳ ಒಳ್ಳೆಯ ಮಾತು. ಶೇಕ್ಸ್ಪಿಯರ್ ಬರೆದ ಎಲ್ಲ 37 ನಾಟಕಗಳು ಶ್ರೇಷ್ಠವಾದ ನಾಟಕಗಳು. ಅವನು ಬರೆದ 154 ಸುನೀತಗಳು ಶ್ರೇಷ್ಠ ಸುನೀತಗಳು. ಅವನು ಬರೆದ ಎರಡು ದೀರ್ಘ ಕವನಗಳು ಅದ್ಭುತವಾದ ಕವನಗಳು. ಎಲ್ಲ ಸಾಲುಗಳು ಮುಖ್ಯ ನನಗೆ. ಶೇಕ್ಸ್ಪಿಯರ್ನ ಎಲ್ಲ ಸಾಲುಗಳು ಮುಖ್ಯ. ಯಾವುದೇ ಸಾಲು ಓದಿದರೂ ಕೂಡ ನನ್ನ ಮನಸ್ಸಿನಲ್ಲಿ ಒಂದು ಅದ್ಭುತವಾದ ಆನಂದ ತಂತಾನೆ ಹುಟ್ಕೊಂಡು ಬಿಡ್ತದೆ. ಹಾಗೆ ಬೇಂದ್ರೆಯವರ ಕಾವ್ಯ, ಬೇಂದ್ರೆಯವರ ಮಾತು. ಇನ್ನೊಂದು ಈ ನಾಲ್ಕು ತಂತಿಯಲ್ಲಿ ಕೂಡ ಈ ಪ್ರಸ್ತಾಪ ಬರ್ತದೆ, ಬೇಂದ್ರೆ ಮತ್ತು ಅಂಬಿಕಾತನಯ ದತ್ತ. ಪ್ರಾಯಶಃ ಬೇಂದ್ರೆಯವರು ತಮ್ಮ ಜೀವಿತ ಕಾಲದ ಉದ್ದಕ್ಕೂ ಇದರ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು. ನಾನು ಬೇರೆ, ಅಂಬಿಕಾತನಯ ದತ್ತ ಬೇರೆ ಅಂತಕ್ಕಂಥ ಮಾತು. ಅಂದ್ರೆ ಬೇಂದ್ರೆಯವರು ತಮ್ಮ ಬೇಂದ್ರೆ ವ್ಯಕ್ತಿತ್ವವನ್ನು ಮೀರುವ ಸಾಹಸದ ಕೆಲಸವನ್ನ ಈ ಸಂಗ್ರಹದಲ್ಲಿ ಮಾಡಿದ್ದಂತೆ ನನಗೆ ಕಾಣ್ತದೆ. ಆದರೆ ಬೇಂದ್ರೆ ವ್ಯಕ್ತಿತ್ವದ ಪ್ರಭಾವ ಇದಕ್ಕೆ ಅಡ್ಡಿಪಡಿಸಿದಂತೆ ಕಾಣ್ತದೆ. ಇಡೀ ಕವನ ಸಂಕಲನ ಓದಿದಾಗ ಒಂದೊಂದು ಸಲ ನನಗೆ ಅನಿಸ್ತದೆ, ಇಲ್ಲಿ ಬೇಂದ್ರೆಯವರು ಮಾತನಾಡುತ್ತಿದ್ದಾರೆಯೋ ಅಥವಾ ಅಂಬಿಕಾತನಯ ದತ್ತ ಮಾತನಾಡುತ್ತಿದ್ದಾನೆಯೋ ಅಂತ. ಕೇವಲ ಕೇವಲ ಅಂಬಿಕಾತನಯ ದತ್ತ ಮಾತನಾಡಿದ್ದಾರೆ ಅಂತ ನನಗೆ ಅನಿಸ್ಲಿಲ್ಲ, ಬೇಂದ್ರೆಯವರು ಮಾತನಾಡ್ತಾ ಇದ್ದಾರೆ. ಸೊ ಬೇಂದ್ರೆ ಮತ್ತು ಅಂಬಿಕಾತನಯ ದತ್ತ ಇವರ ನಡುವೆ ಒಂದು ಅದ್ಭುತವಾದ ಸಂಬಂಧ ಇದೆ. ಈ ಸಂಬಂಧದ ಸ್ವರೂಪ ಬಹಳ ವಿಚಿತ್ರವಾಗಿದೆ. ಈ ವಿಚಿತ್ರ ಸಂಬಂಧದ ಬಗೆಗೆ ಬಹಳ ಪ್ರಭಾವಿಯಾಗಿ ಮನದಟ್ಟಾಗುವಂತೆ ನಮ್ಮ ಹಿರಿಯ ಸ್ನೇಹಿತರು ಮಾತನಾಡಿದ್ದಾರೆ. ಆದರೆ ಈ ಇಬ್ಬರು ನಡುವೆ ಕಂದಕ ಇಲ್ಲ. ಇಬ್ಬರು ಬೇರೆ ಬೇರೆ, ಎರಡು ಪ್ರತ್ಯೇಕ ಏನು ಎಂಟಿಟೀಸ್ ಅಂತ ನಾವು ಕರಿಬಹುದು. ಇನ್ನೊಂದು ಮಾತು, ದೊಡ್ಡ ಕವಿ ಯಾರಿಗೂ ಸಂಪೂರ್ಣವಾಗಿ ದಕ್ಕುವುದಿಲ್ಲ. ಹರೀಶ್ ಅವರು ಮಾತನ್ನು ಹೇಳಿದರು, we are not able to understand poetry, ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಬೆಳೆದ ಹಾಗೆ ಆ ಕಾವ್ಯ ಬೆಳೀತಾ ಹೋಗ್ತದೆ. 20 ವರ್ಷದವನಿದ್ದಾಗ ನಾನು ಬೇಂದ್ರೆಯವರನ್ನ ಓದಿದೆ. ಈಗ 56 ವರ್ಷದಲ್ಲಿ ಇದ್ದಾಗ ನಾನು ಬೇಂದ್ರೆಯವರನ್ನ ಓದ್ತಾ ಇದ್ದೇನೆ. ಈಗ ಬೇಂದ್ರೆಯವರ ಕಾವ್ಯ ಮತ್ತೆ ಬೆಳೀತಾ ಇದೆ. ನಾನು ಬೆಳೆದ ಹಾಗೆ ಬೇಂದ್ರೆಯವರ ಕಾವ್ಯ ಬೆಳೀತದೆ. ನಾನು ಬೆಳೆದ ಹಾಗೆ ಶೇಕ್ಸ್ಪಿಯರ್ನ ನಾಟಕಗಳು ಬೆಳೀತವೆ. ಅದೇ ಒಬ್ಬ ದೊಡ್ಡ ಕವಿಯ ಲಕ್ಷಣ. ಅದು ಸ್ಟ್ಯಾಟಿಕ್ ಆಗಿರೋದಿಲ್ಲ, ಅದು ನಿರಂತರ ಇವಾಲ್ವ್ ಆಗ್ತದೆ. 19ನೇ ಶತಮಾನದ ಜನರು ಓದಿದ ಬೇಂದ್ರೆಯವರನ್ನು 20ನೇ ಶತಮಾನದ ಓದುಗರು ಬೇಂದ್ರೆಯವರನ್ನ ಓದಿದ್ದಾರೆ. ನಾವು 21ನೇ ಶತಮಾನದಲ್ಲಿ ಓದ್ತೇವೆ, ಮತ್ತೆ 22ನೇ ಶತಮಾನದಲ್ಲಿ ಕೂಡ ಜನರು ಓದ್ತಾರೆ. ಆ ಓದಿಗೆ ಎಂಡ್ ಅನ್ನೋದು ಇಲ್ಲ.
ಏಕೆಂದರೆ ಒಬ್ಬ ಶ್ರೇಷ್ಠ ಕವಿಯ ಒಂದು ಕಾವ್ಯ, ಸಾಹಿತ್ಯ ತನ್ನ ಎಲ್ಲ ಶಕ್ತಿಯನ್ನ, ಸಾಮರ್ಥ್ಯವನ್ನ, ಚಲುವನ್ನ, ಸೌಂದರ್ಯವನ್ನ, ಅರ್ಥ ಪ್ರಪಂಚವನ್ನ, ಚೈತನ್ಯವನ್ನ ಒಂದೇ ಕಾಲಕ್ಕೆ, ಏಕಕಾಲಕ್ಕೆ ಯಾರಿಗೂ ಬಿಟ್ಟುಕೊಡುವುದಿಲ್ಲ. ಅದು ಒಂದು ಫಾರೆಸ್ಟ್, ಅದ್ಭುತವಾದಂಥ ಫಾರೆಸ್ಟ್. ಇನ್ನೊಂದು ಮಾತನ್ನ ಅವರು ಹೇಳಿದರು, ಬೇಂದ್ರೆಯವರ ಕಾವ್ಯ ನಮಗೆ ನಮ್ಮ ಆರೋಗ್ಯವನ್ನು ಸುಧಾರಿಸ್ತದೆ ಅಂತ. ಅದಕ್ಕೆ ಒಂದು ಉದಾಹರಣೆ ಕೊಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಬೇಂದ್ರೆಯವರ ಕಾವ್ಯ ಕೇವಲ ನಮ್ಮ ದೇಹದ ಆರೋಗ್ಯವನ್ನು ಮಾತ್ರ ಸುಧಾರಿಸುವುದಿಲ್ಲ. ಬೇಂದ್ರೆಯವರ ಕಾವ್ಯದ ಓದು ನಮ್ಮ ಭಾವನೆಗಳ, ನಮ್ಮ ಯಾವ್ದು ನಾವು ಫೀಲಿಂಗ್ಸ್ ಮತ್ತು ಎಮೋಷನ್ಸ್ ಅಂತೀವಲ್ಲ, ನಮ್ಮ ಭಾವನೆಗಳ, ನಮ್ಮ ಮನಸ್ಸಿನ, ನಮ್ಮ ಅರಿವಿನ, ನಮ್ಮ ತಿಳಿವಿನ, ನಮ್ಮ ಆಧ್ಯಾತ್ಮಿಕತೆಯ ರೋಗವನ್ನು ಕೂಡ ಅದು ಗುಣಪಡಿಸಬಲ್ಲದು ಅಂತ ಒಂದು ಶಕ್ತಿ ಬೇಂದ್ರೆ ಅವರಿಗೆ ಇದೆ. ಬೇಂದ್ರೆಯವರ ಕಾವ್ಯ ಒಂದು ಔಷಧಿ ಎಂದು ಹರೀಶ್ ಅವರು ಹೇಳಿದರು. ನಾನು ಹೇಳ್ತೇನೆ, ಅದು ಕೇವಲ ಔಷಧಿ ಅಲ್ಲ, ಅದು ದಿವ್ಯ ಔಷಧಿ ಅಂತ. ನನ್ನ ಕೊನೆಯ ಮಾತಿಗೆ ನಾನು ಬರುವುದಾದರೆ, ಬೆಳಿಗ್ಗೆ ಬನ್ನಂಜೆ ಗೋವಿಂದಾಚಾರ್ಯರ ಒಂದು ರೆಕಾರ್ಡೆಡ್ ಸ್ಪೀಚ್ ಕೇಳಿದೆ. ಇದರೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೆ ನಿಮ್ಮ ಕಾಲೇಜಿಗೆ ಬಂದು ಮತ್ತೊಂದು ಉಪನ್ಯಾಸವನ್ನು ನೀಡೋಣ. ನಮ್ಮ ಸರ್ ಕರ್ಕೊಂಡು ಬಂದು ಒಂದು ದಿನದ ವಿಚಾರ ಸಂಕಿರಣವನ್ನು ನಿಮ್ಮ ಕಾಲೇಜಿನಲ್ಲಿ ಮಾಡಬಹುದು. ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಪ್ರಶ್ನೆಯನ್ನು ಕೇಳಿದರು. ಯಾರಿಗೆ? ಬೇಂದ್ರೆಯವರಿಗೆ. ಬೇಂದ್ರೆಯವರ ನೋ ಕವನವನ್ನು ಅವರು ಓದಿದ್ರಂತೆ, ತಮ್ಮ ಒಂದು ಪತ್ರಿಕೆಯಲ್ಲಿ ಅದನ್ನು ಪ್ರಕಟ ಮಾಡಿದ್ರಂತೆ. ಅನೇಕ ಜನರು ಬಂದು, ಸರ್, ಇದರ ಅರ್ಥ ಏನು ಅಂತ ಕೇಳಿದ್ರಂತೆ. ಅನಾಯಾಸವಾಗಿ ಒಂದು ದಿವಸ ಉಡುಪಿಗೆ ಬೇಂದ್ರೆಯವರು ಬಂದಾಗ ಬನ್ನಂಜೆಯವರು ಅವರಿಗೆ ಕೇಳಿದ್ರಂತೆ, ನೋ ಕವನದ ಅರ್ಥವೇನು ಅಂತ. ಬೇಂದ್ರೆಯವರು ಆ ಪ್ರಶ್ನೆಗೆ ಉತ್ತರ ಅವ್ರದ್ದು ಏನಾಗಿತ್ತು ಅಂದರೆ, ನಿಮಗೆ ಯಾರ ಅರ್ಥ ಬೇಕು? ನಿಮಗೆ ಯಾರ ಅರ್ಥ ಬೇಕು? ಬೇಂದ್ರೆ ಅವರದ್ದೋ ಅಥವಾ ಅಂಬಿಕಾತನಯದ್ದು ಅಂತ ಪ್ರಶ್ನೆ ಕೇಳಿದರು. ಬೇಂದ್ರೆ ಬರೆದಿಲ್ಲ, ಅಂಬಿಕಾತನಯದಂತ ಬರೆದ, ಕವನ ಬರೆದು ಸತ್ತು ಹೋದ. ಅವನು ನನಗೆ ಅರ್ಥ ಹೇಳಲಿಲ್ಲ, ನಾನು ಒಬ್ಬ ಓದುಗ ಅಂತ ಬೇಂದ್ರೆ ಅವರು ಹೇಳಿದರು. 19ನೇ ಶತಮಾನದಲ್ಲಿ ಇಂಗ್ಲೆಂಡ್ನಲ್ಲಿ ಒಬ್ಬ ದೊಡ್ಡ ಕವಿ ಇದ್ದ, ಬ್ರೌನಿಂಗ್ ಅಂತ ಅವನ ಹೆಸರು, ರಾಬರ್ಟ್ ಬ್ರೌನಿಂಗ್ ಅಂತ. ರಾಬರ್ಟ್ ಬ್ರೌನಿಂಗ್ ಕಾವ್ಯ ಬಹಳ ಕಠಿಣ ಅಂತಕ್ಕಂಥ ಮಾತಿತ್ತು. ಕಾರ್ಲೈಲ್ಗೆ, ಟೆನಿಸನ್ಗೆ, ಟೆನಿಸನ್ ಅವನು 19ನೇ ಶತಮಾನದ ಬಹಳ ದೊಡ್ಡ ಕವಿ, ಅವನಿಗೂ ಕೂಡ ಅರ್ಥ ಆಗ್ತಾ ಇರಲಿಲ್ಲ. ಒಂದು ದಿನ ವಿದ್ಯಾರ್ಥಿ ಅವನಿಗೆ ಹೋಗಿ ಕೇಳಿದಂತೆ, ಬ್ರೌನಿಂಗಿಗೆ, ಸರ್, ನನಗೆ ಈ ಪದ್ಯದ ಅರ್ಥ ಆಗ್ತಾ ಇಲ್ಲ, ದಯವಿಟ್ಟು ಈ ಪದ್ಯದ ಅರ್ಥವನ್ನು ನೀವು ಮಾಡಿಕೊಡಿ. ಆಗ ಬ್ರೌನಿಂಗ್ ಏನು ಹೇಳಿದ?
When I wrote this poem, two persons know the meaning of it. ನೋಡಪ್ಪ, ನಾನು ಈ ಕವನ ಬರೆದಾಗ ಇಬ್ಬರಿಗೆ ಈ ಕವನದ ಅರ್ಥ ಗೊತ್ತಿತ್ತು. ಒಬ್ಬನು ನಾನು, ಇನ್ನೊಬ್ಬ ದೇವರು. ಈಗ ಕೇವಲ ಒಬ್ಬನಿಗೆ ಇದರ ಅರ್ಥ ಗೊತ್ತಿದೆ, ಅದು ದೇವರು. ನನ್ನ ಕವನದ ಅರ್ಥ ನಿಮ್ಗೆ ಆಗಬೇಕು ಅಂತಂದ್ರೆ ನೀವು ದೇವರನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ. ಇದೇ ಮಾತನ್ನ ಹರೀಶ್ ಅವರು ತಮ್ಮ ಉಪನ್ಯಾಸದ ಉದ್ದಕ್ಕೂ ಹೇಳಿದರು. ನಮಗೆ ಬೇಂದ್ರೆ ಕಾವ್ಯ ದಕ್ಕಬೇಕು ಅಂತಂದ್ರೆ ಭಾರತೀಯ ಪರಂಪರೆ ದಕ್ಕಬೇಕು, ಭಾರತೀಯ ದರ್ಶನಗಳು ದಕ್ಕಬೇಕು, ಅವರ ಫಿಲಾಸಫಿ ದಕ್ಕಬೇಕು, ವೇದಗಳು, ಉಪನಿಷತ್ತುಗಳು ಎಲ್ಲ ದಕ್ಕಬೇಕಾಗ್ತದೆ. ನಾವು ನಮ್ಮ ಪರಂಪರೆಯಿಂದ ದೂರ ಬಂದಿದ್ದೇವೆ, ಬಹಳ ದೂರ ಬಂದಿದ್ದೇವೆ. ಪರಂಪರೆಯ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ, ಪ್ರೀತಿ ಇಲ್ಲ. ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಪ್ರೀತಿ ಇಲ್ಲ, ವಿಶ್ವಾಸವಿಲ್ಲ. ಸೊ ಯಾರಿಗೆ ಪರಂಪರೆಯಲ್ಲಿ ಸಂಸ್ಕೃತಿಯಲ್ಲಿ ವಿಶ್ವಾಸವಿಲ್ವೋ ಅಂಥವರಿಗೆ ಬೇಂದ್ರೆ ಕಾವ್ಯ ಅರ್ಥ ಆಗುವುದಿಲ್ಲ. ಯಾಕೆಂದ್ರೆ that's where his originality lies. ಇಂಥ ಅನೇಕ ಮಾತುಗಳನ್ನು ಬೇಂದ್ರೆಯವರ ಸಂದರ್ಭದಲ್ಲಿ ಹರೀಶ್ ಅವರು ಆಡಿದರು. ಇದು ಪ್ರಾರಂಭ. ಒಂದು ವರ್ಷ ಉಪನ್ಯಾಸ ಮಾಲೆ ಬೇಂದ್ರೆ ಭವನದಲ್ಲಿ ನಿರಂತರವಾಗಿ ನಡೆಯಲಿದೆ. ಅದರ ಬಗ್ಗೆ ಟ್ರಸ್ಟ್ನ ಅಧ್ಯಕ್ಷರು ಮಾತನಾಡಲಿದ್ದಾರೆ. ನಾನು ವೈಯಕ್ತಿಕವಾಗಿ ಡಾಕ್ಟರ್ DN Hiremath ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಏಕೆಂದರೆ ಬೇಂದ್ರೆಯವರ ನಾಲ್ಕು ತಂತಿಯ ಕುರಿತು 12 ಉಪನ್ಯಾಸಗಳನ್ನು ಅವರು ಆಯೋಜನೆ ಮಾಡಿದ್ದಾರೆ. ಇಂಥ ಒಂದು ಕೆಲಸ ಕನ್ನಡದ ಸಂದರ್ಭದಲ್ಲಿ ಆಗಿದ್ದು ಬಹಳ ಕಡಿಮೆ. ಮತ್ತು ಎಲ್ಲ ವಿದ್ವಾಂಸರು ಉಪನ್ಯಾಸ ನೀಡುವುದರ ಜೊತೆಗೆ 12 ಪುಟದ ಲೇಖನಗಳನ್ನು ಬರೆದುಕೊಡಲು ಒಪ್ಪಿದ್ದಾರೆ ಅಥವಾ ಒಪ್ಪುವರಿದ್ದಾರೆ. ಸೊ ಟ್ರಸ್ಟ್ ಒಂದು ಪುಸ್ತಕವನ್ನು ಈ ವರ್ಷದ ಕೊನೆಗೆ ಪ್ರಕಟ ಮಾಡುವ ಸಂದರ್ಭವಿದೆ. ಮತ್ತು ಸೊಲಿಗೆಯವರ ಜೊತೆ ಇದ್ದಾರೆ, ಪ್ರಕಾಶ್ ಇದ್ದಾರೆ, ಎಲ್ಲರೂ ಸೇರಿ ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ, ನನ್ನ ಕೆಲವೇ ಕೆಲವು ಮಾತುಗಳನ್ನು ಪ್ರೀತಿಯಿಂದ ಆಲಿಸಿ ಮತ್ತು ಹರೀಶ್ ಅವರ ಎಲ್ಲ ಮಾತುಗಳನ್ನು ಬಹಳ ಪ್ರೀತಿಯಿಂದ ನೀವು ಆಲಿಸಿದ್ದೀರಿ. ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.